Hi hello friends, welcome to Sumi's ಮನೆ ಅಡುಗೆ ರೆಸಿಪೀಸ್. ಇವತ್ತು ನಾನು ನಿಮಗೆ ಅವಲಕ್ಕಿ ಬಾತ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಅವಲಕ್ಕಿ ಚಿತ್ರಾನ್ನ, ಅವಲಕ್ಕಿ ಉಪ್ಪಿಟ್ಟನ್ನ ಮಾಡ್ತೀವಿ. ಅದು ಎಷ್ಟೇ ಟೇಸ್ಟಿಯಾಗಿ ಮಾಡಿದ್ರು ಒಂದು ಹಾಫ್ ಆನ್ ಅವರು ಅಥವಾ ಒನ್ ಅವರು ಬಿಸಿ ಇದ್ದಾಗ ತಿಂದ್ರೇ ಟೇಸ್ಟ್ ಸಿಗೋದು. ಅದಾದಮೇಲೆ ನಮಗೆ ತಿನ್ನೋಕೆ ಆಗಲ್ಲ, ಎಲ್ಲ ಡ್ರೈ ಆದಂಗಿರುತ್ತೆ. ಇನ್ನು ಮಧ್ಯಾಹ್ನ ಲಂಚ್ಗಂತೂ ಕಟ್ಕೊಂಡು ಹೋಗೋಕ್ಕೆ ಆಗಲ್ಲ, ಹಾಗೆ ವಾಪಸ್ ತರ್ತೀವಿ. ಮತ್ತು ನೀರು ಜಾಸ್ತಿ ಕುಡಿಬೇಕು ಅನಿಸುತ್ತೆ, ಒಂದೊಂದು ಟು ಟು ಸ್ಪೂನ್ ತಿಂತಿದ್ದಂಗೆ ನಮಗೆ ನೀರು ಕುಡಿಬೇಕು ಅನಿಸುತ್ತೆ, ಅಷ್ಟು ಡ್ರೈ ಆಗಿರುತ್ತೆ. ಎಷ್ಟೇ ಆಯಿಲ್ ಯೂಸ್ ಮಾಡಿದ್ರು ಅಷ್ಟೇ, ಎಷ್ಟೇ ಅದನ್ನು ಟೇಸ್ಟಿಯಾಗಿ ಮಾಡಿದ್ರು ಅಷ್ಟೇ. ತುಂಬಾ ಖನಿಜಾಂಶಗಳು ಅಂದರೆ ಒಂದು ನ್ಯೂಟ್ರಿಯೆಂಟ್ ರಿಚ್ ಆಗಿರೋ ಈ ಅವಲಕ್ಕಿನ ತಿನ್ನಬೇಕು ಅಂತ ಇಷ್ಟ, ಬಟ್ ಅವಲಕ್ಕಿ ಚಿತ್ರಾನ್ನ ಮಾಡಿದ್ರೆ ಕಷ್ಟ ಆಗುತ್ತೆ. ಸೊ ಅಂಥವ್ರು ಈ ಒಂದು ಅವಲಕ್ಕಿ ಬಾತ್ನ ಖಂಡಿತ ಮರೀದೆ ಟ್ರೈ ಮಾಡಿ, ಎಂಥವ್ರಿಗೂ ಇಷ್ಟ ಆಗುತ್ತೆ. ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಇಲ್ಲಿ ಒಂದು ಮೂರು ಬೌಲಷ್ಟು ಅವಲಕ್ಕಿನ ತಗೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಒಂದು ತ್ರೀ ಟೈಮ್ಸ್ ವಾಶ್ ಮಾಡಿ ನೀರನ್ನೆಲ್ಲ ಚೆಲ್ಬಿಟ್ಟು ಬೇರೆ ನೀರಿನಲ್ಲಿ ನೆನೆಸಿ ಇಟ್ಕೊಳ್ಳೋಣ. ಇದನ್ನು ನೀವು ಫಸ್ಟೇ ಮಾಡಿಟ್ಕೊಳ್ಳಿ. ಅಂದರೆ ಎಲ್ಲನೂ ಕಟ್ ಮಾಡೋಕ್ಕೆ ಮುಂಚೆ, ತರಕಾರಿ, ಈರುಳ್ಳಿ ಇದನ್ನೆಲ್ಲ ಕಟ್ ಮಾಡೋಕ್ಕೆ ಮುಂಚೆನೇ ಈ ಒಂದು ಅವಲಕ್ಕಿನ ತೊಳೆದು ನೀರಲ್ಲಿ ನೆನೆಸಿಟ್ಬಿಡಿ. ಒಂದು ಟ್ವೆಂಟಿ ಮಿನಿಟ್ಸ್ ನೆನೆಯುತ್ತೆ, ಅಷ್ಟರಲ್ಲೆಲ್ಲನೂ ರೆಡಿ ಆಗುತ್ತೆ. ಸೊ ಈಗ ಸ್ಟವ್ ಮೇಲೆ ಒಂದು ಪಾನ್ ಅಥವಾ ಒಂದು ಬಾಣಲೆನ ಇಟ್ಕೊಂಡು ಒಂದು ಮೂರು ಸ್ಪೂನು ಆಯಿಲ್ನ ಹಾಕ್ಕೊಳ್ಳಿ. ನಾನು ಆಗಲೇ ತೋರಿಸಿದ್ನಲ್ಲ, ಆ ಒಂದು ಸ್ಪೂನಲ್ಲಿ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಕೂಡ ಸೇರಿಸ್ಕೊಳ್ಬೋದು. ಎಣ್ಣೆ ಕಾದ್ಮೇಲೆ ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡು, ಹಾಗೆ ಒಂದೆರಡು ಸ್ಪೂನ್ ಶೇಂಗಾ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದುವರೆ ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡು ಅದು ಬ್ರೌನ್ ಕಲರ್ ಟರ್ನ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಮೂರು ಈರುಳ್ಳಿ, ಸಣ್ಣದಾದರೆ ಮೂರು, ದೊಡ್ಡದಾದರೆ ಎರಡು ಈರುಳ್ಳಿನ ಸಣ್ಣದಾಗಿ ಉದ್ದಕ್ಕೆ ಸ್ಲೈಸಾಗಿ ಹಚ್ಕೊಳ್ಬೇಕು. ನೀವು ಅದನ್ನು ತುಂಬ ಸಣ್ಣದಾಗಿ ಕೂಡ ಇಲ್ಲ ಸ್ಲೈಸಾಗಿ ಹಚ್ಕೊಂಡಿಲ್ಲ ಅಂದರೆ ಸಣ್ಣದಾಗಿ ಬರುತ್ತಲ್ವ, ಆ ಥರ ಕೂಡ ಹಾಕ್ಕೊಳ್ಬೋದು. ಮತ್ತು ಇಲ್ಲಿ ಒಂದು ಆಲೂಗೆಡ್ಡೆನ ಅದರ ಸಿಪ್ಪೆನ ತೆಗೆದು ಅದನ್ನು ಫಸ್ಟ್ ಹಚ್ಚಿಟ್ಕೊಂಡು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ, ಯಾಕಂದರೆ ಅದ್ರ ಕಲರ್ ಚೇಂಜ್ ಆಗಬಾರ್ದು ಅನ್ನೋದಕ್ಕೋಸ್ಕರ. ಮತ್ತು ನೀವು ಬೇರೆ ತರಕಾರಿ ಕೂಡ ಯೂಸ್ ಮಾಡ್ಕೊಬೋದು, ಬೀನ್ಸು, ಕ್ಯಾರೆಟು, ಹಾಗೆ ಕಾಲಿಫ್ಲವರ್ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಈಗ ಆಲೂಗೆಡ್ಡೆ ಆದಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಆ ಆಲೂಗೆಡ್ಡೆ ಬೇಯಲಿ ಅನ್ನೋದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಹಸಿ ವಾಸನೆ ಹೋಗಬೇಕು. ಅವಲಕ್ಕಿಯ ಒಂದು ಬೆನಿಫಿಟ್ಸ್ ಬಗ್ಗೆ ಹೇಳಬೇಕು ಅಂತಂದರೆ, ಅವಲಕ್ಕಿ ಮತ್ತು ಅಕ್ಕಿ ಎರಡೂನು ನಾವು ಅಕ್ ಭತ್ತದಿಂದನೇ ತೆಗೆಯೋದು. ಎರಡು ಭತ್ತದಿಂದ ಬಂದರೂ ಕೂಡ ಅಕ್ಕಿಗೆ ಕಂಪೇರ್ ಮಾಡಿದ್ರೆ ಅವಲಕ್ಕಿಲಿ ತುಂಬಾ ನ್ಯೂಟ್ರಿಯೆಂಟ್ಸ್ ಇದೆ, ಬಟ್ ಅಕ್ಕಿಲಿ ಕಡಿಮೆ ಇದೆ. ಯಾಕೆ ಅಂತ ಅಂದರೆ ನಾವು ಇಲ್ಲಿ ಸಂಸ್ಕರಣೆ ಮಾಡೋದು ಅಂದರೆ ಪ್ರೋಸೆಸಿಂಗ್ ಬಂದು ಅಕ್ಕಿಗೆ ಕಂಪೇರ್ ಮಾಡಿದ್ರೆ ಅವಲಕ್ಕಿಲಿ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಇದರಲ್ಲಿರುವಂಥ ಪೋಷಕಾಂಶ ಹಾಗೆ ಉಳ್ಕೊಂಡಿರುತ್ತೆ. ಸೊ ಇಲ್ಲಿ ನಾನು ಒಂದು ಒಂದು ಪ್ಯಾಕೆಟ್ ಬಟಾಣಿನ ಹಾಕಿ, ಒಂದು ಐವತ್ತು ಗ್ರಾಮ್ ಅಂತ ಅಂದ್ಕೊಳ್ಳಿ, ಐವತ್ತು ಗ್ರಾಮಷ್ಟು ಬಟಾಣಿನ ಹಾಕಿ ಅದನ್ನು ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದೆ ಒನ್ ಮಿನಿಟು. ಸೊ ಆಮೇಲೆ ಓಪನ್ ಮಾಡಾದಮೇಲೆ ಒಂದು ಕ್ಯಾಪ್ಸಿಕಮ್, ಸಣ್ಣದು ಕ್ಯಾಪ್ಸಿಕಮ್ನ ತೊಗೊಂಡು ಉದ್ದಕ್ಕೆ ಸ್ಲೈಸಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಹಾಗೆ ಮೂರು ಟೊಮೊಟೊ, ಮೀಡಿಯಮ್ ಸೈಜ್ ಇದ್ದರೆ ಮೂರು, ದೊಡ್ಡದಾದರೆ ಎರಡು ಟೊಮೊಟೊ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಅದು ಬೇಗ ಬೇಯಬೇಕು ಅಂದರೆ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಬೇಕು. ಇಲ್ಲಿ ನಾನು ಎರಡು ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಫಸ್ಟೇ ಎಲ್ಲನೂ ತರಕಾರಿಗೆ ಸಾಲ್ಟ್ ಹಿಡೀಲಿ ಅಂತ ಎರಡು ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡು ಹಾಗೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಟೊಮೊಟೊ ಬೇಗ ಬೇಯ್ಕೊಳ್ಳುತ್ತೆ ಸಾಫ್ಟಾಗಿ. ಟೊಮೊಟೊ ಆದಷ್ಟು ಸಾಫ್ಟಾಗಿ ಬೆಂದಷ್ಟು ನಾವು ಮಾಡೋ ಯಾವುದೇ ಒಂದು ಫುಡ್ ಇರ್ಬೋದು ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಪೇಸ್ಟ್ ಮಾಡಿ ಕೂಡ ಹಾಕ್ಕೊಳ್ಬೋದು ಟೊಮೊಟೊನ. ಈ ರೀತಿ ಬೇಯಿಸೋಕೆ ಟೈಮ್ ಇಲ್ಲ, ತಾಳ್ಮೆ ಇಲ್ಲ ಅಂತ ಅಂದರೆ ಪೇಸ್ಟ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಹಾಗೆ ಲಿಡ್ನ ಕ್ಲೋಸ್ ಮಾಡಿ ಒನ್ ಒನ್ ಮಿನಿಟ್ಗೆ ಓಪನ್ ಮಾಡಿ ತಿರುಗಿಸ್ಕೊಳ್ತಾ ಇರಿ. ಮತ್ತು ನಾನು ಅವಲಕ್ಕಿಯ ಬೆನಿಫಿಟ್ಸ್ ಬಗ್ಗೆ ಹೇಳ್ತಾ ಇದ್ದೆ. ಇದರಲ್ಲಿ ಕ್ಯಾಲ್ಶಿಯಂ ಹಾಗೆ ಮೆಗ್ನೀಷಿಯಂ ಅಧಿಕವಾಗಿದೆ. ಇದು ನಮ್ಮ ಬೋನ್ಸ್ಗೆ ತುಂಬಾ ಒಳ್ಳೆಯದು. ನೋಡಿ, ಈಗ ಮತ್ತೆ ಹೇಳಬೇಕು, ಇಲ್ಲಿ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊಂಡೆ. ಒಂದು ಮುಕ್ಕಾಲು ಸ್ಪೂನಷ್ಟು ಚಿಲ್ಲಿ ಪೌಡರು, ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಾ ಪೌಡರು, ಹಾಗೆ ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಮಸಾಲ ಪೌಡರ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಬೋದು. ಮತ್ತು ಮೆಣಸಿನ್ಕಾಯಿ ಕೂಡ, ಹಸಿ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಕೊತ್ತಂಬರಿ ಸೊಪ್ಪನ್ನ ಫಸ್ಟೇ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಬೆಂದ್ರೇ ಜಾಸ್ತಿ ಹಾಕ್ಕೊಳ್ಳಿ, ಆದಷ್ಟು ನಿಮಗೆ ಕೊತ್ತಂಬರಿ ಸೊಪ್ಪನ್ನ ಇನ್ನೂ ಜಾಸ್ತಿ ಹಾಕ್ಕೊಂಡಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನೆನೆಸಿಟ್ಟಿದ್ದಂಥ ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ನೋಡಿ, ಎಲ್ಲ ಸಾಫ್ಟಾಗಿ ನೆಂದಿತ್ತು. ಅದನ್ನು ಚೆನ್ನಾಗಿ ನೀರನ್ನೆಲ್ಲ ಹಿಂಡಿ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಲೈಟ್ ಬೆಳಕು ಮತ್ತು ಸನ್ಲೈಟು ಎರಡೂ ಒಂದು ಫುಡ್ ಮೇಲೆ ಬೀಳ್ತಾ ಇದ್ರಿಂದ ನಿಮಗೆ ಜಾಸ್ತಿ ಬ್ರೈಟ್ನೆಸ್ ಕಾಣಿಸ್ತಿದೆ. ಬಟ್ ಕಲರ್ ತುಂಬಾ ಚೆನ್ನಾಗಿದೆ. ನಾನು ಆಮೇಲೆ ಅದನ್ನು ಲೈಟ್ ಆಫ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ಹಾಗೆ ಅಷ್ಟೇ ಟೇಸ್ಟಿಯಾಗಿ ಕೂಡ ಬಂದಿದೆ. ಇದರಲ್ಲಿ ಮೆಗ್ನೀಷಿಯಂ ಮತ್ತು ಕ್ಯಾಲ್ಶಿಯಮ್ ನಮ್ಮ ಬೋನ್ಸ್ನ ಸ್ಟ್ರಾಂಗ್ ಮಾಡುತ್ತೆ, ಕಾರ್ಬೋಹೈಡ್ರೇಟ್ ಎನರ್ಜಿನ ಕೊಡುತ್ತೆ, ಫೈಬರ್ ಕಂಟೆಂಟ್ ಅಧಿಕವಾಗಿರೋದ್ರಿಂದ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ಅದರ ಜೊತೆಗೆ ಐರನ್ ಕಂಟೆಂಟ್ ಅಧಿಕವಾಗಿರೋದ್ರಿಂದ ನಮ್ಮ ಬ್ಲಡ್ಗೆ ಬೇಕಾಗಿರುವಂಥ ರೆಡ್ ಬ್ಲಡ್ ಸೆಲ್ಸ್ನ ಇಂಪ್ರೂವ್ ಮಾಡಿ ಅನಿಮಿಯಾನ ಬರ್ದಾಗೆ ತಡೆಯುತ್ತೆ, ಸಕ್ಕರೆ ಪ್ರಮಾಣನೂ ಕೂಡ ಕಡಿಮೆ ಮಾಡುತ್ತೆ. ಇಷ್ಟೊಂದು ಬೆನಿಫಿಟ್ಸ್ ಇರುವಂಥ ಈ ಒಂದು ಅವಲಕ್ಕಿ ಬಾತ್ನ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಖಂಡಿತ ಇಷ್ಟ ಆಗುತ್ತೆ, ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. Thanks for watching my channel. Keep supporting.